ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತುಂಬ ಗ್ರ್ಯಾಂಡಾಗಿ ಹಬ್ಬಗಳನ್ನು ಆಚರಿಸ್ತೀರ ಅಂತ ಅಂದ್ಕೊತೀನಿ. ದೇವಿಯ ನೈವೇದ್ಯಕ್ಕೆ ಮಾಡುವಂತಹ ಒಂದು ಸಿಹಿಯನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು. ದೇವರಿಗೆ ಮಾಡುವಂತಹ ಪಾಯಸ. ಸಾಮಾನ್ಯವಾಗಿ ದೇವಿಗೆ ಧಾನ್ಯಗಳು ವಿಶೇಷ, ಧಾನ್ಯಗಳಿಂದ ಮಾಡಿದ ನೈವೇದ್ಯ ಮಾಡಿದರೆ ವಿಶೇಷ ಅಂತ ಹೇಳ್ತಾರೆ. ಹಾಗೆ ಇದು ಒಂದು ಧಾನ್ಯದ ಪಾಯಸ ಅಂತ ಹೇಳ್ಬೋದು. ಅಕ್ಕಿ ಮತ್ತು ಕಡಲೆಬೇಳೆಯನ್ನು ಮಿಕ್ಸ್ ಮಾಡಿಕೊಂಡು ಪಾಯಸ ಮಾಡಿದ್ದೀನಿ. ನೀವು ದೇವರ ನೈವೇದ್ಯಕ್ಕೆ, ದೇವಿಯ ನೈವೇದ್ಯಕ್ಕೆ ಇದನ್ನು ಮಾಡಿ. ನವರಾತ್ರಿಯಲ್ಲಿ ಒಂಬತ್ತು ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಇದನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ ದೇವರಿಗೆ ನೈವೇದ್ಯ ಮಾಡೋದಕ್ಕೆ. ಅಕ್ಕಿ ಮತ್ತು ಕಡಲೆಬೇಳೆ ಅಂದರೆ ಧಾನ್ಯ ತಾನೇ, ಆದ್ದರಿಂದ ಧಾನ್ಯದ ಪಾಯಸ ವಿಶೇಷ ಅಂತ ಲೆಕ್ಕ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು ಅಂತ. ಆ್ಯಕ್ಚುಲಿ ಇದು ನಾನು ಗಣೇಶನ ಹಬ್ಬಕ್ಕೆ ಮಾಡಿರೋದು. ಅದಕ್ಕೂ ಧಾನ್ಯದ ಅಡುಗೆ ಮಾಡಿದರೆ ವಿಶೇಷ ಅಂತ ಲೆಕ್ಕ. ಗಣೇಶನ ಹಬ್ಬಕ್ಕೆ ಮಾಡ್ತಾ ಇರುವಾಗ ಒಂದು ವೀಡಿಯೋ ಮಾಡಿರೋದಷ್ಟೇ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮಾಡ್ಬೋದು ಇದನ್ನು ನವರಾತ್ರಿಗೆ, ದೇವಿಗೆ ಕೂಡ ನೈವೇದ್ಯ ಮಾಡಬಹುದು. ಇದಕ್ಕೆ ನಾನು ಒಂದು ಕಪ್ಪು ಕಡಲೆಬೇಳೆ ತಗೊಂಡಿದ್ದೀನಿ ಮತ್ತು ಒಂದು ಮುಕ್ಕಾಲು ಕಪ್ಪಿನಷ್ಟು ಅಕ್ಕಿ ತಗೊಂಡಿದ್ದೀನಿ. ನೀವು ಅಕ್ಕಿ ಸ್ವಲ್ಪ ಕಡಿಮೆ ತಗೋಬೋದು, ಈಕ್ವಲ್ ಆಗಬೇಕು ಅಂದರೆ ಅಕ್ಕಿ ಕಡಿಮೆ ತಗೋಬೋದು, ಯಾಕಂದರೆ ಅಕ್ಕಿ ಒದಗುತ್ತೆ. ಮುಕ್ಕಾಲು ಕಪ್ಪಾದರೂ ತುಂಬ ಜಾಸ್ತಿ ಆಗುತ್ತೆ, ಅರ್ಧ ಕಪ್ಪು ಸಾಕು. ನಾನು ಒಂದು ಕಪ್ಪಿನಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆನ ಕುಕ್ಕರಲ್ಲಿ ಇಟ್ಟು ಬೇಯಿಸ್ತೀನಿ. ಅದನ್ನು ನೀವು ನೆನೆ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಒಂದೆರಡು ಗಂಟೆ ಹೊತ್ತು ನೆನೆ ಹಾಕಿ ಆಮೇಲೆ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ. ನಾನು ನೆನೆ ಹಾಕಿಲ್ಲ, ಈಗ ಹಾಗೆ ತೊಳೆದ್ಬಿಟ್ಟು ಬೇಯಿಸ್ತೀನಿ. ಕುಕ್ಕರಲ್ಲಾಗಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಅಕ್ಕಿನ ಹಾಗೆ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ, ಅದನ್ನು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ. ಯಾಕೆಂದರೆ ಕುಕ್ಕರಲ್ಲಿ ಬೇಯಿಸಿದರೆ ಅದು ಇಂಗುತ್ತೆ ಅಕ್ಕಿಯ ನೀರಿನ ಅಂಶ ಎಲ್ಲ, ಅದರಲ್ಲಿ ಸ್ಟಾರ್ಚ್ ಬಿಟ್ಕೊಳ್ಳಲ್ಲ. ನಾವು ಪಾತ್ರೆಯಲ್ಲಿ ಬೇಯಿಸಿದಾಗ ಏನಾಗುತ್ತೆ ಅಂದರೆ ಅದು ಅಕ್ಕಿಯ ಸ್ಟಾರ್ಚ್ ಬಿಡುತ್ತೆ, ಆಗ ದಪ್ಪ ಆಗುತ್ತೆ ಪಾಯಸ. ಇಲ್ಲಾಂದರೆ ನೀರು ಬೇರೆ ಹೋಳು ಬೇರೆ ಆದಂಗೆ ಆಗುತ್ತೆ, ಚೆನ್ನಾಗಿ ಆಗಲ್ಲ. ಆದ್ದರಿಂದ ಅಕ್ಕಿನ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನು ಒಂದು ಒಂದೂವರೆ ಕಾಯಿಯಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಒಂದು ಕಾಯಿ ಇಡಿಯಾಗಿ ಮತ್ತೊಂದು ಅರ್ಧ ಕಡಿಯಷ್ಟು, ಒಂದೂವರೆ ಕಾಯಿಯಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಇದು ತೆಂಗಿನಕಾಯಿ ಹಾಲು ತೆಗೆಯೋದಕ್ಕೆ. ಹಾಲು ದಪ್ಪ ಹಾಲು ಜಾಸ್ತಿ ಇದ್ದಷ್ಟು ಚೆನ್ನಾಗಿರತ್ತೆ ಈ ಪಾಯಸ, ತೆಂಗಿನಕಾಯಿ ಹಾಲು ಹಾಕಿದಷ್ಟು. ಆದ್ದರಿಂದ ತೆಂಗಿನಕಾಯಿ ತುರಿ ಜಾಸ್ತಿ ತಗೊಂಡಿದ್ದೀನಿ. ನೀವು ಕಡಿಮೆ ಕ್ವಾಂಟಿಟಿಲಿ ಮಾಡ್ತೀರ ಅಂದರೆ ಸ್ವಲ್ಪ ಕಡಿಮೆ ತೆಂಗಿನ ತುರಿ ತಗೋಬೋದು. ಆದರೂ ತೆಂಗಿನಕಾಯಿ ಹಾಲು ಸ್ವಲ್ಪ ಜಾಸ್ತಿ ಬೇಕು ಅಂತ ನೆನಪಿಟ್ಕೊಳ್ಳಿ. ಈ ಪಾಯಸಕ್ಕೆ ತೆಂಗಿನಕಾಯಿ ಹಾಲು ಕಡಿಮೆ ಆದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಆದ್ದರಿಂದ ಫಸ್ಟು ತೆಂಗಿನ ಹಾಲು ತೆಗಿತಾ ಇದ್ದೀನಿ, ಕಾಯಿ ಹಾಲು. ನಾನು ಇದರಿಂದ ಮೊದಲಿನ ಪಾಯಸಗಳಲ್ಲೂ ತೋರಿಸಿದ್ದೀನಿ ಕಾಯಿ ಹಾಲು ಹೆಂಗೆ ತೆಗಿಯೋದಂತ. ಒಂದೂವರೆ ಕಾಯಿಯಷ್ಟು ಕಾಯಿಯನ್ನು ಈಗ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೋಬೇಕು, ಹೆಚ್ಚಲ್ಲ, ಅದು ರುಬ್ಬೋದಕ್ಕಾಗುವಷ್ಟು ಮಾತ್ರ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೋಬೇಕಾಗಿಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ, ಇರಬೇಕು. ಅಂದರೆ ತುಂಬ ನುಣ್ಣಗೇನೂ ಆಗಬಾರ್ದು, ತೆಂಗಿನಕಾಯಿ ಹಾಲು ಬರಲ್ಲ, ಸ್ವಲ್ಪ ತರಿ ತರಿ ಬೇಕು, ಆದರೆ ರುಬ್ ರುಬ್ಬಿರಬೇಕು. ಈಗ ಒಂದು ಪಾತ್ರೆಯಲ್ಲಿ ತೆಳ್ಳಗಿನ ಬಟ್ಟೆ ಹಾಕ್ಕೊಂಡು, ಪಾತ್ರೆ ಮೇಲೆ ಪಾತ್ರೆಗೆ ಕವರ್ ಥರ ಹಾಕ್ಕೊಂಡು ಅದಕ್ಕೆ ಈ ತೆಂಗಿನ ತುರಿನ, ತೆಂಗಿನ ಕಾಯಿ ರುಬ್ಬಿದ್ದೀವಲ್ವ ಅದನ್ನು ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿದ್ದೀನಿ, ಹೆಚ್ಚಿಲ್ಲ, ಇಷ್ಟೇ. ಇಲ್ಲ ನೀರು ಸೇರಿಸದೇ ತೆಗೆದ್ರೂ ಓಕೆ. ನೋಡಿ, ಈಗ ಅದನ್ನು ಮುದ್ದೆ ಮಾಡಿಬಿಟ್ಟು ಹೀಗೆ ಹಿಂಡ್ಕೊಳ್ಳಿ. ಹಿಂಡುವಾಗ ಅಲ್ಲಿ ಪಾತ್ರೆಯಲ್ಲಿ ನೀರು ಬಂದಿರತ್ತಲ್ವ ಹಾಲು, ಅದನ್ನು ಸ್ವಲ್ಪ ಅದ್ದಿಬಿಟ್ಟು ಮತ್ತೆ ಹಿಂಡಿ ಎರಡು ಮೂರು ಸರಿ ಆ ಥರ ಮಾಡಿದರೆ ಕಾ ತೆಂಗಿನಕಾಯಿಯಲ್ಲಿರುವ ಹಾಲಿನ ಅಂಶ ಎಲ್ಲ ಆಚೆ ಬರುತ್ತೆ. ಇದು ದಪ್ಪ ಹಾಲು, ಫಸ್ಟ್ ಟೈಮ್ ತೆಗೆದಿರೋದು, ದಪ್ಪ ಇರುತ್ತೆ ಹಾಲು. ಇದು ನಿಜವಾಗಿ ಎಲ್ಲ ರುಚಿ ಕೊಡೋದು. ಲಾಸ್ಟಿಗೆ ಪಾಯಸಕ್ಕೆ ಲಾಸ್ಟಿಗೆ ಸೇರಿಸ್ಕೊಳ್ಳೋದು. ಇದನ್ನು ತೆಗೆದು ಸೈಡಲ್ಲಿ ಇಟ್ಕೋಬೇಕು. ನೋಡಿ, ಈ ಥರ ಎರಡು ಸರಿ ಮೂರು ಸರಿ ಹಿಂಗೆ ಅದರಲ್ಲಿ ಅದ್ಕೊಳ್ಳಿ, ಮತ್ತೆ ಹಿಂಡಿ. ಆವಾಗ ಇದ್ದ ಹಾಲೆಲ್ಲ ವಾಪ್ ಹೊರಗೆ ಬರುತ್ತೆ ತೆಂಗಿನಕಾಯಿದು, ಜಾಸ್ತಿ ಹಾಲೆಲ್ಲ. ಇದು ದಪ್ಪ ಇರುತ್ತೆ ಹಾಲು. ಇದನ್ನು ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಸೈಡಲ್ಲಿ ಇಟ್ಬಿಡಿ, ಪಾತ್ರೆಗೆ ಹಾಕಿಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು. ಈಗ ಆ ಮೊದಲಿನ ಪಾತ್ರೆಗೆ, ದೊಡ್ಡ ಪಾತ್ರೆಗೆ ಮತ್ತೆ ಈ ಪ ಬಟ್ಟೆನ ಬಿಡಿಸ್ಕೊಳ್ಳಿ. ಅದರಲ್ಲಿ ತೆಂಗಿನ ತುರಿಯ ಇದು ಹಿಂಡಿ ಉಳಿದಿರೋದು ಇದೆಯಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರನ್ನು ತೊಳಸ್ಬಿಟ್ಟು ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ನೀರು, ಹೆಚ್ಚು ತುಂಬ ಜಾಸ್ತಿ ಬೇಡ, ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಆಮೇಲೆ ತೆಂಗಿನಕಾಯಿ ಹಾಲನ್ನು ಹಿಂಡ್ಕೊಳ್ಳಿ. ಅಂದರೆ ಎರಡು ಸಾರಿ ಈಗ ತೊಳಸಿ ಹಾಕಿದ್ದೀನಿ, ಅಂದರೆ ಒಂದು ಒಂದೂವರೆ ಗ್ಲಾಸ್ನಷ್ಟು ಎರಡು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಹಿಂಡಿ ಹಾಲು, ಈಗ ನೀರು ಹಾಲು ಬರುತ್ತೆ, ತೆಳ್ಳಗಿರುತ್ತೆ ಹಾಲು ನೋಡಿ. ಈಗ ಮತ್ತೆ ಅದೇ ಥರ ಅದ್ದಿಕೊಂಡು ಹಿಂಡಿ, ಆಗ ಸ್ವಲ್ಪ ದಪ್ಪ ಆಗೋ ಚಾನ್ಸಸ್ ಇದೆ. ಅಂದರೆ ತೆಂಗಿನಕಾಯಿಯಲ್ಲಿರುವ ಹಾಲಿನ ಅಂಶ ಎಲ್ಲ ಆಚೆ ಬರಬೇಕು. ಆ ಥರ ಒಂದು ಸರಿ ಆ ಥರ ಹೀಗೆ ಮಿಕ್ಸ್ ಮಾಡಿ ಅದರಲ್ಲಿ ಅದ್ದಿದರೆ ನೀರಲ್ಲಿ ಮತ್ತೆ ಹಿಂಡಿದರೆ ಚೆನ್ನಾಗಿ ಬರುತ್ತೆ ಹಾಲು. ಇದು ಸಾಂಪ್ರದಾಯಿಕ ರೀತಿಯಲ್ಲಿ ತೆಂಗಿನಕಾಯಿ ಹಾಲು ತೆಗೆಯುವಂತಹ ಒಂದು ಪದ್ಧತಿ ನಮ್ಮಲ್ಲಿ. ಈ ಥರ ನೋಡಿ, ಎರಡು ಸರಿ ಮೂರು ಸರಿ ಆ ಥರ ಮಾಡಿಕೊಂಡು ಮತ್ತೆ ಹಿಂಡಿದರೆ ಚೆನ್ನಾಗಿ ಬರುತ್ತೆ ಹಾಲು. ಇದು ತೆಳು ತೆಂಗಿನಕಾಯಿ ಹಾಲು, ದಪ್ಪ ಇಲ್ಲ ಇದು. ಫಸ್ಟಿಂದು ದಪ್ಪ ಇರುತ್ತೆ, ಫಸ್ಟ್ ಟೈಮ್ ತೆಗೆದಿರೋದು. ನೀರು ಹಾಕಬಾರ್ದು ಫಸ್ಟ್ ಟೈಮು, ದಪ್ಪ ಹಾಗೆ ತೆಂಗಿನಕಾಯಿಂದ ಹಾಲು ತೆಗಿಬೇಕು. ಈಗ ಸೆಕೆಂಡ್ ಟೈಮ್ ನೀರು ಹಾಕಿ ತೆಗೆದಿರೋದು, ಅದನ್ನು ಸ್ವಲ್ಪ ತೆಳ್ಳಗಿದೆ. ಇದನ್ನು ಬಿಸಿಗೆ ಇಟ್ಟಿದ್ದೀನಿ ಈಗ ಒಲೆ ಮೇಲೆ ಕುದಿಯೋಕ್ಕೆ ಇಡ್ತಾ ಇದ್ದೀನಿ ನಾನು. ಕುದಿಬೇಕು, ಚೆನ್ನಾಗಿ ಕುದಿಬೇಕಿದು. ನೀರಾದರೂ ಈಗ ತೆಂಗಿನಕಾಯಿ ಹಾಲಿಲ್ಲ ಅಂದರೆ ಸಾಕಾಗಿಲ್ಲ ಅಂದರೆ ಅದಕ್ಕೆ ನೀರು ಸೇರಿಸಿ ಚೆನ್ನಾಗಿ ಕುದಿಯೋಕ್ಕೋಸ್ಕರ, ಬೇಗ ಕುದಿಯೋಕ್ಕೋಸ್ಕರ ಮುಚ್ಚಿ ಇಟ್ಟಿದ್ದೀನಿ. ನೀರಾದರೂ ಹಿಂಗೆ ಇಡ್ಬೋದು ನೀವು, ಅಂದರೆ ತೆಂಗಿನಕಾಯಿ ಹಾಲು ಕಡಿಮೆ ಇದೆ ಅಂದರೆ ನೀವು ನೀರಲ್ಲಾದರೂ ಬೇಯಿಸ್ಕೋಬೋದು. ದಪ್ಪ ಹಾಲು ಮಾತ್ರ ಬೇಕು ಅಷ್ಟೇ. ಈಗ ನೋಡಿ ಕುದಿದಿದೆ. ಕುದಿದು ನಾನು ಅಕ್ಕಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಇಲ್ಲಿ ತೋರಿಸಿಲ್ಲ ನನಗೆ, ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ನಾನಿದು ದೇವರಿಗೆ ನೈವೇದ್ಯಕ್ಕೆ ಗಣೇಶನ ಹಬ್ಬದ ದಿನ ಮಾಡ್ತಾಯಿದ್ದಿದ್ದು, ಗಡಿಬಿಡಿಯಲ್ಲಿ ವೀಡಿಯೋ ಮಾಡಿರೋದು, ಮಾಡ್ತಾ ಇದ್ದಾಗ ಒಂದು ವೀಡಿಯೋ ಮಾಡಿರೋದು, ಅದರಿಂದ ಬಿಟ್ಟು ಹೋಗಿದೆ. ಅಕ್ಕಿ ಹಾಕಿದ್ದೀನಿ, ಏನಿಲ್ಲ, ನೀರು ಕುದಿದಾಗ ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿ ಮತ್ತು ಈ ಥರ ಮಗುಚ್ಕೊಳ್ಳಿ ಆವಾಗವಾಗ. ಸ್ವಲ್ಪ ಫಸ್ಟ್ ಟೈಮ್ ಒಂದು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಟಿರಿ, ಆಮೇಲೆ ಸಿಮ್ಮಲ್ಲೇ ಬೇಯಿಸಬೇಕು. ಅಕ್ಕಿನ ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಬೆಳ್ತಿಗೆ ಅಕ್ಕಿ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಮುಚ್ಚಿನೂ ಬೇಯಿಸಬಾರ್ದು, ಹಿಂಗೆ ಓಪನೇ ಬೇಯಿಸ್ಕೋಬೇಕು. ಅದು ಬೇಯೋವರೆಗೂ ಆಗಾಗ ತಿರುಗ್ತಾ ಇರಿ, ಮಗುಚಿದ ಕೈಯ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹತ್ಕೋಬೋದು. ನೋಡ್ಕೊಳ್ಳಿ, ನೀರು ಕಡಿಮೆ ಆದರೆ ಸೇರಿಸ್ಕೊಳ್ಳಿ ನೀರು. ನೀರು ಹಿಂಗೆ ಹೋಗಿದೆ ಕಡಿಮೆ ಆಗಿದೆ ಅಂದರೆ. ನೋಡಿ ಅಕ್ಕಿ ಎಲ್ಲ ಬೇಯ್ತಾ ಇದೆ ಅನ್ನ.
ನಾರ್ಮಲಾಗಿ ಪಾತ್ರೆಯಲ್ಲಿ ಅನ್ನ ಮಾಡೋದು ಈ ಥರ. ಇದೀಗ ತೆಂಗಿನಕಾಯಿ ಹಾಲಲ್ಲೇ ಮಾಡಿದ್ದೀನಿ ನಾನು. ಅಂದರೆ ನೀರು ಹಾಲು ಇದೆಯಲ್ವ, ಆ ನೀರು ಹಾಲು ಇಟ್ಬಿಟ್ಟು ಅದಕ್ಕೆ ಕುದ್ದಾಗ ಅದಕ್ಕೆ ಅಕ್ಕಿ ಹಾಕಿರೋದು, ತೊಳೆದು ತೊಳೆದು ಹಾಕಿರೋದು ನಾನು. ಇನ್ನೊಂದು ಕಡೆ ನಾನು ಕಡಲೆಬೇಳೆ ಬೇಯಕ್ಕೆ ಇಟ್ಟಿದ್ದೆ ನೋಡಿ, ಅದು ಬೆಂದಿದೆ ಕುಕ್ಕರಲ್ಲಿ. ಅದನ್ನು ಈಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಬೆಂದಿದೆ, ಅಕ್ಕಿ ಬೆಂದ ಮೇಲೆ ಮಿಕ್ಸ್ ಮಾಡಿ, ಬೆಂದ ಕಡಲೆಬೇಳೆನ ಮಿಕ್ಸ್ ಮಾಡಿ. ಬೆಂದಿದ್ದು ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಮೊದಲೇ ಸೇರಿಸ್ಕೊಂಡು, ಅಂದರೆ ಒಂದು ಹೀಗೆ ಪಾತ್ರೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ ಅದರ ಜೊತೆ, ಅಕ್ಕಿ ಜೊತೆ, ಅನ್ನದ ಜೊತೆ. ಫುಲ್ಲು ಆ ಕಡಲೆಬೇಳೆ ಬೆಂದಿರೋ ಕಡಲೆಬೇಳೆನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳಿ. ನಾನು ಕುಕ್ಕರಲ್ಲಿ ಇಟ್ಟಿದ್ದೆ ಅದು, ನಾನು ತೋರಿಸೋದು ಬಿಟ್ಟು ಹೋಯ್ತು ನನಗೆ. ನೋಡಿ, ಇದು ಚೆನ್ನಾಗಿ ಬೆಂದಿದೆ ಎರಡೂ. ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಅದೆರಡು ಮಿಕ್ಸ್ ಆಗುತ್ತೆ ಚೆನ್ನಾಗಿ ಬೆಂದು, ಎರಡು ಬೆಂದು ಅಕ್ಕಿ ಮತ್ತು ಕಡಲೆಬೇಳೆ. ನೋಡಿ ಅಕ್ಕಿ ಎಷ್ಟು ಒದಗಿದೆ ನೋಡಿ, ಮುಕ್ಕಾಲು ಕಪ್ ಅಷ್ಟೇ ಹಾಕಿರೋದು ನಾನು, ಎಷ್ಟು ಒದಗಿದೆ ನೋಡಿ. ಇದು ಒಳ್ಳೆ ಜಾತಿ ಅಕ್ಕಿ. ನೀವು ಯಾವುದೇ ಊಟದ ಅಕ್ಕಿನ ತಗೋಬೋದು, ಆದರೆ ಸ್ಟೀಮ್ಡ್ ರೈಸ್ ತಗೋಬೇಡಿ. ಈಗ ನೋಡಿ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಸಿಹಿಗೆ. ಇದು ಬೆಂದ ಮೇಲೆ ಅಕ್ಕಿ ಮತ್ತು ಕಡಲೆಬೇಳೆ ಎರಡು ಬೆಂದ ಮೇಲೆ ಬೆಲ್ಲನ ಹಾಕ್ಕೋಬೇಕು. ನಾನಿಲ್ಲಿ ಕಣ್ಣಂದಾಜಲ್ಲಿ ಹಾಕ್ತಾಯಿದ್ದೀನಿ ಅರ್ಜೆಂಟ್ಗೆ. ನೀವು ಮೂರು ಕಪ್ಪು ಸೇರಿಸ್ಕೊಳ್ಳಿ. ಈಗ ನಾನು ಒಂದು ಕಪ್ಪು ಕಡಲೆಬೇಳೆ ಮುಕ್ಕಾಲು ಕಪ್ ಅಕ್ಕಿ ತಗೊಂಡಿರೋದಲ್ವ, ಅದೇ ಕಪ್ಪಲ್ಲಿ ಜಜ್ಜಿಬಿಟ್ಟು ಬೆಲ್ಲ ಜಜ್ಜಿಬಿಟ್ಟು ಮೂರು ಕಪ್ಪು ತಗೊಳ್ಳಿ. ಸಿಹಿ ಜಾಸ್ತಿ ಇರೋರು ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ ಬೇಕನ್ನೋರು. ಇಲ್ಲಿ ಬೆಂಗಳೂರಲ್ಲೆಲ್ಲ ಕಡಿಮೆ ಸಿಹಿ ತಿಂತಾರೆ, ಅದರಿಂದ ಮೂರು ಕಪ್ಪು ಸಾಕು, ಅಷ್ಟು ತಗೊಳ್ಳಿ. ಇಲ್ಲಾಂದರೆ ನಾಲ್ಕು ಕಪ್ಪು ಸಿಹಿ ಜಾಸ್ತಿ ಬೇಕು ನಾಲ್ಕು ಕಪ್ ಹಾಕ್ಕೊಳ್ಳಿ. ನಾನು ಹೀಗೆ ಕಣ್ಣಂದಾಜಿಗೆ ಹಾಕ್ತಾಯಿದ್ದೀನಿ. ಅದು ಕರಗೋವರೆಗೂ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ಕುದಿಯೋಕ್ಕೆ ಬಿಡಬೇಕು. ಹೈ ಫ್ಲೇಮಲ್ಲಿ ಇಡಬೇಡಿ ಯಾವ ಕಾರಣಕ್ಕೂ, ಸಿಮ್ಮಲ್ಲೇ ಇಟ್ಕೊಳ್ಳಿ, ಅದು ತಳ ಹತ್ಕೊಳ್ಳುತ್ತೆ. ಮತ್ತು ಕೈ ಆಡಿಸ್ಬೇಕು ಆವಾಗ ಆವಾಗ, ಅದನ್ನು ಮರಿಲೇಬಾರ್ದು. ಅದರಿಂದ ಅದು ಬೆಲ್ಲ ಕರಗಿ ಒಂದೇ ಆಗುವಷ್ಟು ಹೊತ್ತು ಈ ಥರ ತಿರುಗ್ತಾ ಇರಬೇಕಾಗತ್ತೆ ನೀವು. ಈ ಥರ ನೋಡಿ ಈಗ ಬೆಲ್ಲೆಲ್ಲ ಕರಗಿದೆ ನೋಡಿ, ಅಕ್ಕಿ ಮತ್ತು ಕಡಲೆಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗಿದೆ, ಎಲ್ಲ ಮಿಕ್ಸ್ ಆಗಿದೆ, ದಪ್ಪನೂ ಆಗಿದೆ ಸ್ಟಾರ್ಚ್ ಬಿಟ್ಕೊಂಡು. ಈಗ ದಪ್ಪ ತೆಂಗಿನಕಾಯಿ ಹಾಲು ಇದೆಯಲ್ವ, ಅಲ್ಲಿ ದಪ್ಪ ಹಾಲು ತೆಗೆದಿಟ್ಟಿರೋದು ಕಾಯಿ ಹಾಲು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ಮಾಡಿ ತೆಗೆದಿಟ್ಟಿದ್ದೆ ಅಲ್ವ ತೆಂಗಿನಕಾಯಿ ಹಾಲು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಇಂಪಾರ್ಟೆಂಟ್ ಆಗಿರುತ್ತೆ ಪಾಯಸದಲ್ಲಿ, ಇದೇ ರುಚಿ ಕೊಡೋದು. ಫುಲ್ಲು ದಪ್ಪ ತೆಂಗಿನಕಾಯಿ ಇದ್ದಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಈ ಹದಕ್ಕೆ ಇದೆ ನೀರು. ಈಗ ನೀರು ಅನ್ನಿಸ್ಬೋದು ನೀವು, ತಣ್ಣದಾಗ ಕುದಿದಾಗ ದಪ್ಪ ಬರುತ್ತೆ, ಆಮೇಲೆ ತಣ್ಣದ ಮೇಲೆ ಇನ್ನೂ ದಪ್ಪ ಬರುತ್ತೆ. ಆದ್ದರಿಂದ ಇಷ್ಟು ನೀರು ಬೇಕಾಗತ್ತೆ. ಈಗ ಮಾಡುವಾಗ ಇಷ್ಟು ನೀರು ಬೇಕು. ಇದನ್ನು ಕುದಿಯೋಕ್ಕೆ ಬಿಡಿ ಅಲ್ಲೇ. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ ಇದನ್ನು, ಇದು ಬೇಗ ತಳ ಹತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದಪ್ಪಾಗಿ ಮಿಕ್ಸ್ ಆಗಿದೆ. ಇಲ್ಲಾಂದರೆ ನೀವು ಅಕ್ಕಿನ ಕುಕ್ಕರಲ್ಲಿ ಇಟ್ಬಿಟ್ರೆ ನೀರು ಬೇರೆ ಹೋಳು ಬೇರೆ ಆಗುತ್ತೆ, ಆ ಸ್ಟಾರ್ಚ್ ಬಿಟ್ಕೊಳ್ಳಲ್ಲ. ಅದರಿಂದ ಅಕ್ಕಿನ ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು, ಅದರಲ್ಲಿ ಸ್ಟಾರ್ಚ್ ಇರುತ್ತಲ್ವ. ಇದಕ್ಕೆ ಗೋಡಂಬಿ ಸೇರಿಸ್ಕೊಳ್ತಾ ಇದ್ದೀನಿ. ಕುದೀತಾ ಬಂತು ನೋಡಿ, ಗೋಡಂಬಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಲ್ಲೇ ಬೇಯುತ್ತೆ ಅದು. ನೀವು ಇದನ್ನು ತುಪ್ಪದಲ್ಲಿ ಹುರಿದು ಪಾಯಸಕ್ಕೆ ಹಾಕಬೇಡಿ. ಪಾಯಸಕ್ಕೆ ಹಾಕುವಾಗ ತುಪ್ಪದಲ್ಲಿ ಹುರಿದು ಹಾಕೋದು ಬೇಡ, ಯಾಕಂದರೆ ತುಪ್ಪದ ಅಂಶ ಇದಕ್ಕೆ ಸೇರಿಸಲ್ಲ ನಾವು ಎಲ್ಲೂ. ತುಪ್ಪ ಬಿದ್ದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಆದ್ದರಿಂದ ಹಸಿನೇ ಹೀಗೆ ಗೋಡಂಬಿ ಸೇರಿಸ್ಕೊಳ್ಳಿ, ಅದಲ್ಲೇ ಬೇಯತ್ತೆ ಬಿಸಿಗೆ, ಚೆನ್ನಾಗಿರತ್ತೆ. ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಅದು ಕುದೀಲಿ ಒಂದು ಸರಿಯಾಗಿ ಒಂದೆರಡು ಕುದಿ ಬರಲಿ, ಇಲ್ಲಾಂದರೆ ಹಾಳಾಗಿಬಿಡತ್ತೆ. ತೆಂಗಿನಕಾಯಿ ಹಾಲು ಬೇಗ ಹಾಳಾಗೋದು. ಆದ್ದರಿಂದ ಚೆನ್ನಾಗಿ ಕುದ್ದಾಗ ಮಧ್ಯೆ ಮಧ್ಯೆ ತಳ ಹತ್ತದಂಗೆ ತಿರುಗಿಸ್ಕೊಳ್ಳಿ, ಅದು ತಳ ಹತ್ಕೊಳ್ಳುತ್ತೆ ಬೇಗ. ಸಿಮ್ಮಲ್ಲೇ ಮಾಡ್ಕೋಬೇಕು ಇಡೀ ಪಾಯಸ, ಇಲ್ಲಾಂದರೆ ಸಿಮ್ ಸಣ್ಣ ಉರಿಲೇ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹತ್ಕೊಳ್ಳುತ್ತೆ. ಆದ್ದರಿಂದ ನೀವು ಅಕ್ಕಿನೂ ಅಷ್ಟೇ ಯಾವುದಾದ್ರೂ ಉಪಯೋಗಿಸ್ಕೋಬೋದು. ನೀವು ಅಡುಗೆಗೆ ಊಟಕ್ಕೆ ಉಪಯೋಗಿಸುವಂಥ ಯಾವುದೇ ಅಕ್ಕಿ ಉಪಯೋಗಿಸ್ಬೋದು. ಆದರೆ ಸ್ಟೀಮ್ ರೈಸ್ ಮಾತ್ರ ಉಪಯೋಗಿಸಬೇಡಿ, ಯಾಕಂದರೆ ದೇವರಿಗೆ ಸ್ಟೀಮ್ ರೈಸು ಕೊಡಬಾರ್ದು. ಅದೊಂದು ಸಾರಿ ಸ್ಟೀಮ್ ಆಗಿರೋಂಥದ್ದಲ್ವ, ಅದು ಅಶುದ್ಧ ಅಂತ ಲೆಕ್ಕ. ಆದ್ದರಿಂದ ದೇವರಿಗೆ ನೈವೇದ್ಯಕ್ಕೆ ಸ್ಟೀಮ್ ರೈಸನ್ನು ಯೂಸ್ ಮಾಡಲ್ಲ, ರಾ ರೈಸೇ ಯೂಸ್ ಮಾಡ್ಕೊಳ್ಳೋದು. ಆದ್ದರಿಂದ ರಾ ರೈಸ್ ಯಾವುದೇ ಆದರೂ ನೀವು ಉಪಯೋಗಿಸ್ಕೋಬೋದು. ಈಗ ನೋಡಿ ಕುದಿದಿದ್ದೆ ಏಲಕ್ಕಿನ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ಟವ್ ಆಫ್ ಮಾಡಿದ್ದೀನಿ ಕುದಿದೆ ಅಂತ. ಚೆನ್ನಾಗಿ ಎರಡು ಕುದಿ ಬಂದಿದೆ, ಅದು ಎರಡು ಕುದಿ ಬರಬೇಕು. ಅದಕ್ಕೆ ಏಲಕ್ಕಿ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ತಿಂಡಿಗಳಿಗೆಲ್ಲ ಸ್ವಲ್ಪ ಉಪ್ಪು ಸೇರಿಸ್ಬೇಕಾಗತ್ತೆ, ಅದು ಟೇಸ್ಟ್ ಬರಲಿಕ್ಕೆ. ಆದ್ದರಿಂದ ಬೆಲ್ಲದ ತಿಂಡಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಹೆಚ್ಚಲ್ಲ. ಉಪ್ಪಿನ ರುಚಿ ಬರಬಾರ್ದು, ಅದು ಟೇಸ್ಟ್ ಬರಲಿಕ್ಕೆ ಚೆನ್ನಾಗಿರತ್ತೆ. ಆ ಥರ ಉಪ್ಪು ಸೇರಿಸಿ ಮಿಕ್ಸ್ ಮಾಡಿದರೆ ನಮ್ಮ ಪಾಯಸ ರೆಡಿ ಆಯಿತು. ದೇವರಿಗೆ ಕೊಟ್ಟು ಪ್ರಸಾದ ರೂಪದಲ್ಲಿ ನಾವು ತಿನ್ನಬಹುದು. ತುಂಬ ಚೆನ್ನಾಗಿರುವಂಥದ್ದು ಧಾನ್ಯದ ಪಾಯಸ, ದೇವರಿಗೆ ವಿಶೇಷ, ದೇವಿಗೆ ವಿಶೇಷ. ನವರಾತ್ರಿ ಹಬ್ಬದಲ್ಲಿ ಒಂದು ದಿನ ನೀವು ಇದನ್ನು ಮಾಡಿ ದೇವರಿಗೆ, ಚೆನ್ನಾಗಿರುತ್ತೆ. ನಾನು ಗಣೇಶನ ಹಬ್ಬಕ್ಕೆ ಮಾಡಿರೋದನ್ನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನವರಾತ್ರಿ ಹಬ್ಬಕ್ಕೆ ಮಾಡಿ ಅದನ್ನು. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.